ಒಬ್ಬ ಎಮ್ ಎಲ್ ಇರದು ಊರಾಗ ಒಂದು ಎಂ ಇರೋದು ಎರಡು ಒಂದ ಒಬ್ಬ ಎಮ್ ಎಲ್ ಇರುದು ಒಂದು ಎಂ ಇರೋದು ಒಂದ ಹೆಂಗ್ ಕೇಳ್ರಿ ಬಿ ಬೆದಿಗೆ ಬತ್ತದ ಹಗ್ಗ ಹಾರಕೊಂಡು ಕ್ವಾಣಿನ ತೆಲಿ ಬಂದಿರ್ತೈತಿ ಅದು ಕ್ವಾಣ ಹಾರ ಕೈ ಅಂದ್ರೆ ಒಳ್ಳೆ ಎಂಬ ಅದ್ರ ಸಲಹೆ ಹೋಗುದಿಲ್ಲ ಅದು ಅದು ಎಮ್ಮಿ ದುಪ್ಪಚಿ ಅಪ್ಪರಿಸಿ ಅದನ್ನು ಮೇಯ್ ತೊಳೆದು ಹಿಂಡ್ಕೋಳಾರ ಬೇರೆ ಇರ್ತಾರೆ ಅದು ಒಂದು ವರ್ಷ ತಕ ಎಮ್ಮಿ ಹಾಳಿಕೋಣಿನ ಹತ್ತಿಲ್ಲಿ ಹೋಗೋದಿಲ್ಲ ಎಮ್ ಎಲ್ ಒಮ್ಮೆ ಆರ್ಶು ಆದ ಅಂದರೆ ಐದು ವರ್ಷ ತಕ ನಿಮ್ಮ ಜನರ ಹೆತ್ತಲ್ಲಿ ಬರುವುದಿಲ್ಲ ಆ ಎಮ್ ಎಲ್ ಗೆ ಮತ್ತು ಎಮ್ಮಿಗೆ ಏನು ಫರ್ಕ್ ಇಲ್ಲ ನೋಡಿರಿ ನೀವು ಹೆಂಗೆ ಮಾಡ್ಕೋತೀರಿ ಅವ್ರು ಹಂಗೆ ಅದಾರ ನೀವು ಹೀಗೆ ಅದಿರಿ ನೀವು ಹೆಂಗೆ ಮಾಡ್ಕೋತೀರೋ ಎಲ್ಲ ಜಾಗ್ರಷ್ಯನು ನೀವು ಬೇಕಾದಲ್ಲಿ ಕರೀರ್ ಬರ್ತೀವನು ನಮಗೇನು ಯಾರ್ದು ಮುಲಾಜಿಲ್ಲ ಯಾವುದು ಜಾತಿ ಎಲ್ಲ ಜಾತಿಯವರು ಒಂದ ಇನ್ನೊಂದು ಬಾರ್ದು ಇಟ್ಕೋರಿ ಇನ್ನೊಂದು ಬಾರ್ದಿಟ್ಕೋರಿ ಇಟ್ಕೋರಿ ಬಬಲಾದಿ ಅವ್ರು ಹೇಳ್ಯಾರ ಲೋಡಿ ಕೂತವ್ ಗ್ವಾಡಿ ಕುಂದಿರ್ತಾರೆ ಎಂಟು ಎತ್ತು ಕಟ್ಟಿದವ್ರ ಮನೆಗೆ ಒಂದು ಕುಂಟು ಉಳಿಯಂಗಿಲ್ಲ ಅಂದಾರ ಕೂರಿ ಅವ್ರು ಕುದುರೆ ಎತ್ತಾರಂದಾರ ಇನ್ನೆಲ್ಲ ಇನ್ನೊಂದಿಷ್ಟು ದಿವ್ಸ ವಿಧಾನಸೌಧ ಮ್ಯಾಗ ಯಾಕೆ ಹೊಸರು ನಿಶಾನೆ ಹಾರ್ತೈತೇಳ್ಯಾರ ಈ ನಮ್ಮ ರೈತರ ನಿಶಾನೆ ಹಾರೇ ಹಾರತೈತಿ ಯಾಕಂದ್ರೆ ಎಲ್ಲಾರನ್ನು ನೋಡಿದೆವು ಎಮ್ ಎಲ್ ಎಗಳು ನೋಡಿದೆವು ಎಂ ಪಿಗಳು ನೋಡಿದೆವು ಒಟ್ರು ನೋಡಿದೆವು ಜಾತಿ ಅವ್ರ ನೋಡಿದೆವು ಯಾರು ಇಲ್ಲ ನಾವೆಲ್ಲ ರೈತರು ಒಂದ ಜಾತಿ ಅವ್ರು ಕೂಡಿ ನಾವು ಇನ್ನೇನರ ಒಂದು ನಿಶಾನೆ ನಂಬುದಕ್ಕೆ ತಯಾರು ಮಾಡಿದ್ರಣ ನಮಗೆ ಅವ್ರು ಅನ್ನಿಸ್ತಾರೆ ಇಲ್ಲಿ ಕಾರು ನಮ್ಮನ್ನು ಪೊಲೀಸರು ತತ್ತದ ಗರ್ವಿಸ್ ಕೈ ಬಿಡ್ತಾರೆ ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಬೇದಾರು ಬಿಡು ನಮಗೇನಾಯ್ತು ಅನ್ನಬಾರ್ದು ಅವ್ರನ್ನ ಬೇದಾರ್ ಬಿಡು ನಮಗೇನಾಗೈತೆ ಅನ್ನಬಾರ್ದು ಯಾರಿಗ್ಯಾರ ಒಂದಿಟ್ಟು ಮೂರು ಲೆಟ್ರ ನೀವು ಅದನ್ನು ತಗೋವಂಥ ಕೆಲಸ ಮಾಡಿರಿ ಹಳ್ಳಿ ಹಳ್ಳಿಗೂ ರೈತರು ಒಬ್ರಿಗೊಬ್ಬರು ಹೆಗಲುಗಟ್ಟು ಎಲ್ಲರೂ ಪ್ರೀತಿಯಲ್ಲೇ ಭಾಳ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನ್ನ ಕರೆಸಿ ಮಾತಾಡೋಕಿ ನಾವು ನಮ್ಮ ಕೋಡಿಹಳ್ಳಿ ಸ್ವಾಮಿಗಳು ಮಾತು ಕೇ ಚಂದ್ರಶೇಖರ ಸ್ವಾಮಿಗಳು ಮಾತು ಕೇಳ್ಬೇಕಂತ ಮಾಡ್ಯವು ಯಾಕಂದ್ರೆ ಭಾಳ ಸಹಿತ ಅವ್ರ ಮಾತು ಕೇಳಿಲ್ಲ ನಾನು ಅದಕ್ಕೆ ನಿಮ್ಮನ್ನು ಕೂಡನೆ ಇರ್ತೇವೆ ಕಣ ಯಾರ ಕಡದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರು ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದು ಮುರಿದಾರು ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರೋ ಚಾದ ಬೋಗಾಣಿ ಒಲೆ ಮುಂದ ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟು ಬಂದ ಹಂತಿ ಹೊಡೆದಾರು ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ಬೆಂಕಿ ಇರಲಿ ಕಣದಾಗ ಸುಂಕಿರಲಿ ನಮ್ಮ ರೈ ಒಳಗ ಒಂದು ಒಗ್ಗಟ್ಟದ ಬಲ ಇರಲಿ ಅಂತ ಹೇಳ್ತಾ ಈ ಎಲ್ಲ ಯುವಕರು ನಮ್ಮ ರೈತರ ಎಲ್ಲ ಹಸಿರು ಕಾಯಲ್ಲಿ ಹಾಕೊಂಡ ಇನ್ನೂ ಇನ್ನೊಂದು ಹೇಳ್ತೀನಿ ರೀ ಇನ್ನೊಂದು ಹೇಳ್ತೀನಿ ಪಕ್ಕ ನೆಪ್ಪ ಇಟ್ಕೋರಿ ಒಳೆ ದುಮ್ ಮಾಡೋ ಮುಂದೆ ದುಮ್ಸಾನು ಮಾಡ್ಬಂದು ಒಳ್ಳೆಯವ್ರಿಗತ್ತೆ ಸೋಗ್ ಹಾಕೊಂಡು ಬರೋರು ಭಾಳ ಬಂದಿದ್ದಾರೆ ಈಗ ಬಂದ ಈ ರೈಸ್ ಸಂಘದಾಗ ಬಂದು ಹಸಿರು ಟೈಲ್ ಹಾಕೊಂಡು ಗಬ್ಬು ಗದ್ದಲ ಮಾಡಿ ಕೇರಂದು ಎದ್ದು ಹೋಗಾರ್ದಾರೆ ಅದನ್ನೆಲ್ಲ ರೈತರ ಮೇಲೆ ಹಾಕಿ ಅದೇನತ್ತಾರಲ್ಲ ಬೆಣ್ಣಿ ತಿಂದು ಆಡಿನ ಬಾಯಿಗೆ ಒರೆಸ್ತ ಹಂಗೆ ಮಾಡಿ ರೈತರನ್ನ ಕೆಣಸಕತ್ತಾರೆ ರೈತರ ಕೆಲಸ ಹಾಕತ್ತ್ಯಾರ ಬರೀ ನಮ್ಮ ಹಸಿರು ತಾಯಿಲ್ನ ಕಸ್ಕೊಂಡು ಅವ್ರು ಹಾಕೊಳಾಕತ್ತ್ಯಾರ ಅದಕ್ಕೆ ದಯಮಾಡಿ ಹಸಿರು ತಾಯಿಲ್ಗೊಂದು ಕಿಂಬತ್ತೈತಿ ಅದನ್ನು ಆಗತ್ತೆ ಕಾಕೋರಿ ಧರ್ಮದಿಂದ ಭೂಮಿಯಾಗಿ ದುಡಿರಿ ಅಂತ ಹೇಳ್ತಾ ನಿಜವಾಗ್ಲೂ ಯಾಸ್ತ್ರ ಇರಲಿ ಹಳ್ಳಿ ಹಳ್ಳಿಗೂ ನಮ್ಮ ರೈತ ಸಂಘದ ಸಂಘನವ್ರ ಜನರು ಇರಲಿ ಅಂತ ಹೇಳ್ತಾ ನಮ್ಮ ಹಸಿರು ಸಾರಿ ಹಳ್ಳಿ ಹಳ್ಳಿಯಾಗೂ ಧ್ವಜ ಹಾರಾಡಲಿ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ ನನಗೆ ಇವತ್ತು ಯಾಕೆ ಮಾತಾಡ್ತೀನಿ ಅಂದರೆ ನಂಜುಂಡೆ ಸ್ವಾಮಿ ಅವ್ರನ್ನ ಯಾಕೆ ಡೆಪ್ ಮಾಡ್ಕೊಂಡೆ ಅಂದರೆ ಅವ್ರನ್ನ ಯಾಕೆ ಡೆಪ್ ಮಾಡಿದೆ ಅಂದರೆ ರೈತ ಸಂಘದಾಗ ನಂಜುಂಡಿ ಸ್ವಾಮಿ ಅಂತ ಹೋರಾಟಗಾರ ಇನ್ನು ನಮಗೆ ಸಿಗುವುದಿಲ್ಲ ಸ್ವಾತಂತ್ರ್ಯದ ಹೋರಾಟಗಾರ ಲೋಕಮಾನ್ ಮಾಡ್ ತಿಳ್ಕ ಗಾಂಧಿ ಮುತ್ಯನಂಥ ಹೋರಾಟಗಾರ ನಮಗೆ ಸಿಗುವುದಿಲ್ಲ ನಮಗೆ ಸಿಗುವುದಿಲ್ಲ ಯಾಕಂದ್ರೆ ಇನ್ನು ನಮಗೆ ನಾವು ಅದು ತಯಾರಾಗಬೇಕಾಗೈತೆ ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಹೊಸ ನಂಜುಂಡ ಸ್ವಾಮಿ ಅವ್ರ ನಮ್ಮ ಕೋಡಿಹಳ್ಳಿ ಅವ್ರನ್ನ ತಯಾರು ಮಾಡಿ ಒಟ್ಟರು ಕೂಡ ರೈಸರ ಅವರು ಬೆನ್ನೆಲುವಾಗಿ ಇರುಣು ಅಂತ ಹೇಳ್ತಾ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಭೂಮಿ ಗರಿಷ್ಠ ನ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ದಣ್ಣರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ ಕರ್ಕಿ ಆಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿ ಅಲ್ಲಿ ಕಟ್ಟಿಕೊಂಡರು ರೋಣಿ ಆರಾದ್ರೆ ಬಿರುಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ದ ರೈತರು ಬಾವಿಕೇರಿ ಕಡಿಸಿದಾರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರು ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಲಂಡ್ ಹತ್ತಿ ಜೆ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿದವರು ಅಕ್ಕಡೆ ಭಾರ ಕತ್ತಿ ಸಪ್ಲೈ ಮಾಡಿದರು ಆದ ನೂರು ತಗದ ಶುದ್ಧ ಕಾದಿ ನೇದಿ ಇದ ಕಲಿವಿ ಗಣ್ಣು ಲೌಕಿಕರು ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರದವರು ರೈತರ ಅಣ್ಣದಿಂದ ಇವರು ಎಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯನ್ನು ನಾವು ಆಡುವುದಲ್ಲ ನತ್ತಿಗಾಗಿ ಪತ್ತಾರನ ಹುಡುಕವರು ಮೂಗ ಇಲ್ಲದ ನತ್ತು ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಎಲ್ಲರೂ ನಿಮ್ಮನ್ನ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಎಲ್ಲರೂ ಹೇಳ್ತಾರೆ ಹೇಳ್ತಾರೆ ಆ ಎಡಿ ದೇವ್ರ ಗುಡಿಯಾಗಿ ದೇವ್ರಿಗೆ ಪೂಜೆ ಮಾಡಿ ಎಡಿ ಎಡಿದು ತೊಗೊಂಡೋಗ್ತಾರಲ್ಲ ನಮ್ಗೆ ಹಿಂಗೆ ಕೈ ಮಾಡಿ ಎಡಿ ತಾವಾಗ ಓದ್ಬಿಡ್ತಾರೆ ಎಡಿ ನಮಗಿಲ್ಲ ಎಡಿ ನಮಗಿಲ್ಲ ಒಟ್ಟು ಅವ್ರ ಒಯ್ಯ ನಾವು ಬಾಬಾ ಗುಡಿಯಾಳು ಕಲ್ಲಿನ ದೇವ್ರಿಗೆ ನಾವು ಹಂಗೆ ಕುಂದ್ರದಾಗೈತಿ ನಾವು ಹಂಗೆ ಕುಂದ್ರದಾಗೈತಿ ಜಗತ್ತಿನ ತುಂಬ ಅನ್ನ ಹಾಕೋ ರೈತ್ರ ಜಗತ್ತಿನ ಜನರ ಮಾಣ ಮುಚ್ಚವ್ರ ರೈತರ ಜಗತ್ತಿಗೆ ಬೇಡಿದ್ದನ್ನು ಕೊಡೋರು ರೈತರು ಆದರೆ ಅವ್ರಿಗೆ ಆಸುರಿಲ್ಲವೇ ಆಗೈತೆ ಅವ್ರಿಗೆ ಆಸುರಿಲ್ಲವೈತೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಇವತ್ತು ಯಾಕಂದ್ರೆ ಶಾಸಕರು ಇದ್ರ ಮಾತಾಡ್ತಿದ್ದಿ ಅವ್ರಿಗೂ ಇದ್ರ ಕೇಳ್ತಿತ್ತು ಯಾಕಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ಲ ರೈತರಿಗೆ ಹೆಣ್ಣು ಕೊಡವಲ್ರ ಆ ಹೆಣ್ಣು ಕೊಡವಲ್ ಒಂದು ಹೋಗಲಿ ಯಾ ಹದಿನೆಂಟ ಇಪ್ಪತ್ತು ವರ್ಷ ತಕ್ಕ ಕಾಯ್ದೆ ಮಾಡಿ ಮತ್ತು ಆ ರೈತರು ಅವಾಗ ನಮ್ಮ ರೈತರಿಗೆ ಹಿಡಿದು ಹದ ಹದಿನೈದು ಹದಿನಾರು ವರ್ಷದಾಗ ಯಾರಿಗಾರು ಕೇಳೋರಿಲ್ಲ ಮತ್ತು ಇಂಥದ್ರಾಗ ನಾವು ಎಲ್ಲರೂ ಒಂದಾಗಿ ಬದುಕೋದು ಹೆಂಗೆ ಅಂದ್ರೆ ನಾವು ಒಂದು ಇಟ್ಟು ಸರ್ದು ಮಾರ್ತ ಅಂದ್ರೆ ಈ ಒಟ್ಟು ದನ ಬಂದು ನಮ್ಮನ್ನು ತುಳಿದು ನಮ್ಮ ಹಲ್ಲೊಂದು ಬೆಳಿಗ್ಗೆ ಆಗಬೇಡ ಹೋಕ್ಕ ದಯಮಾಡಿ ನೀವು ಎಲ್ಲರೂ ಎಷ್ಟ್ರ ಇರಬೇಕು ನೀವೆಲ್ಲರೂ ಯಾಸ್ತರ ಇರಬೇಕು ರೈತ ಸಂಘದವ್ರು ಅಂದ್ರೆ ಈಗ ಅಲ್ಲೇ ಬರೋ ಮುಂದೆ ನಾನು ನೋಡಿದ್ದೆ ನೀವು ಬಂದು ನೀವು ಬರೋ ಮುಂದೆ ಎಲ್ಲ ಗಾಡಿ ಪಾಡಿ ಎಲ್ಲ ಮೆರವಣಿಗೆ ನೋಡಿದ್ದು ಭಾಳ ಅದ್ಭುತ ಗಟ್ಟಿ ಗಡ ತರಿ ಬಿಟ್ಟಿದ್ರು ನೀವು ಬರ್ತಾರೆ ಅಂದ್ರೆ ಎಲ್ಲ ತರುತ್ತಾರೆ ಆದ್ರೆ ನಮ್ಮನ್ನ ಪಸಾಸಕ್ಕೆ ಹತ್ಯಾರ ಕಬ್ಬಿನಾಗ ಅಲ್ಲಿ ಕಬ್ಬಿನಾಗ ತೂಕ ಮಾಡಿ ಬಂದು ಅವ್ರು ಪಸಾಸ್ತಾರೆ ಕಿಂಟರ್ ಗಟ್ಲೆ ತೊಗರಿ ಕೊಡು ಮುಂದೆ ಜ್ವಳ ಕೊಡು ಮುಂದೆ ಅಕ್ಕಿ ಕೊಡು ಮುಂದೆ ಯಾಪದಗಾರು ಪಸಾಸ್ತಾರೆ ಮತ್ತ ಇಲ್ಲಿ ಹೆಣ್ಣು ಕೇಳಕ್ಕೋದ್ರೆ ಹೆಣ್ಣು ಕೊಡೋರು ಅವ್ರು ಪಸಾಸಕ್ಕೆ ಹತ್ತ್ಯಾರ ಒಬ್ಬಾಗಿ ಒಬ್ಬಕ್ಕೆ ಹೆಣ್ಣ ಒಂದು ಹೆಣ್ಣು ಹುಡುಗಿನ ಐದು ಮಂದಿ ಆರು ಮಂದಿ ತೋರಿಸಿ ಲಗ್ನ ಮಾಡ್ತಾರೆ ಎಂಥ ಸಂಸ್ಕಾರ ರೀ ಇದು ಎಂಥ ಲುಚ್ಚ ಮಂದಿ ಬತ್ತರಿ ಕತ್ರಿ ಹಿಡ್ಕೊಂಡು ಎಲ್ಲ ಕಿಸೆ ಕತ್ರಿಸೋತ ಹೊಂಟಾರ ದಯಮಾಡಿದ್ರಾಗ ನೀವು ಯಾಸ್ತ್ರ ಇರ್ಬೇಕು ಮರ್ತೇನರ ಮಕ್ಕಳು ಏನು ಏನೂ ಏನೂ ಉಳಿಯಾಗಿಲ್ಲ ಯಾಕಂದ್ರೆ ಸರ್ಕಾರದವ್ರು ಏನೋ ಅವ್ರದ ಎಲ್ಲರದು ಒಂದೇ ಜಗಳನೋ ಈ ಲೋಕದಾಗ ಆಗ ಎಲ್ಲರದು ಒಂದೇ ಜಗಳನೋ ಸಣ್ಣವ್ರಿದ್ದಾಗ ಆಟದ ಜಗಳ ಹರ್ಯಕ್ಕೆ ಬಂದ ಮೇಲೆ ಪ್ರೀತಿ ಜಗಳ ಹಂದ್ರದಾಗ ಬೀಗರು ಜಗಳ ಬಾಳೆದಾಗ ಹೆಂಡ್ತಿ ಜಗಳ ಕುರ್ದೊಡ್ಡಾಗ ಕುರ್ಬ್ರ ಜಗಳ ಹೊಲ್ದೊಡ್ಡಿನಾಗ ರೈತರ ಜಗಳ ಮಠದೊಳಗೆ ಸ್ವಾಮಿಗಳ ಜಗಳ ಕಚೇರಿಯಾಗ ಪೊಲೀಸರ ಜಗಳ ಕೋರ್ಟ್ನಾಗ ವಕೀಲರ ಜಗಳ ಅಸೆಂಬ್ಲಿ ಒಳಗೆ ಎಮ್ ಜಗಳ ಒಟ್ಟರು ಬಾಗಲ ಹಾಕಿ ಪ್ರಜೆ ಕೂತು ನಡೆದು ಮಂದಿ ಯಾರು ಸುದ್ದಿ ಮಾಡೋರು ಬರೀ ಅವ್ರದ್ದು ಜಗಳ ಬಿಡಿಸೋದಾಗೈತಿ ನಮಗೆ ಯಾರು ಹೇಳೋರು ನಮಗೆ ಯಾರು ಕೇಳೋರು ಬರೇ ನಾವು ನಾವು ಅವ್ರ ಜಗಳ ಬಿಡಿಸೋದಾಗೈತಿ ನಮ್ಮದಾದ ಯಾರಿಗೂ ಇಲ್ಲ ಇಲ್ಲ ನಾವು ಆಸನಿಲ್ಲದ ಕೂಸು ಆಗ್ಯಾವೆ ನಿಜವಾಗಲೂ ಸರ್ವರಿಗೂ ಅಣ್ಣ ಸರ್ಕಾರ ನೆಡುವುದ ನಮ್ಮಿಂದ ಫ್ಯಾಕ್ಟ್ರಿಗಳು ನೆಡುವುದ ನಮ್ಮಿಂದ ನೆಡುವುದು ನಮ್ಮಿಂದ ಚಾದ ಅಂಗಡಿ ನೆಡದು ನಮ್ಮಿಂದ ಅಂಗಡಿ ನೆಡುದು ನಮ್ಮಿಂದ ಈ ಹೆಂತ ಲುಚ್ಚಾ ಮಂದಿ ಇವ್ರು ಇವ್ರ ಎಂತ ಲುಚ್ಚ ಮಂದಿ ರೈತರ ಮಕ್ಕಳ ಆಗಿ ರೈತರದ ತಿಂದ ರೈತರಿಗೆ ಕುತ್ತಾರ ಇನ್ನು ಮ್ಯಾಲೆ ಒಮ್ಮೆ ನಾವು ಗಟ್ಟಿಯಾಗಿ ಗಂಡ ಗಚ್ಚಿ ಹಾಕಿ ನಾವು ಬಡಗಿ ಕೈಯಾಗಿ ಹಿಡ್ಕೊಂಡು ಯದ್ರನ ಶುದ್ಧಾಗೋದು ಇಲ್ಲಿಕಂದ್ರೆ ಇದು ಶುದ್ದಾಗೋದಿಲ್ಲ ಮಂತ್ರಕ್ಕೆ ಕಾಯಿ ಬೀಳಂಗಿಲ್ಲ ನೀವೆಲ್ಲ ಬರೀ ಅವರು ಯಾರು ಕರೋದನ್ನ ಯಾಕೆ ಮಂದಿ ಭಾಷಣ ಮಾಡೋದು ಭಾಷಣ ಮಾಡಿ ಹೋಗಿಬಿಟ್ರೆ ಏನು ಶುದ್ಧಾಗುವುದಿಲ್ಲ ನಾವು ರೈತರೆಲ್ಲ ಹಳ್ಳಿ ಹಳ್ಳಿ ಆಗು ನಮ್ಮ ರೈತರು ಒತ್ತಾಗಬೇಕು ಹಳ್ಳಿ ಹಳ್ಳಿ ಆಗು ರೈತರು ಒಂದಾಗಬೇಕು ಕಾಯಿ ಅಂದರೆ ನಿನ್ನ ಮುಖಾನ ಗಂಟ ತೆಗೆದೇ ಅಂತ ಹೇಳ್ರಿ ಅಂದ್ರಣ ಎಲ್ಲರೂ ಮೆಟ್ಟಿಗೆ ಹಾಕಾರೆ ಇಲ್ಲಿಕಂದ್ರೆ ಸೂಪ್ ಟಬ್ಗಿ ಅವರು ಇಸ್ತ್ರಿ ಹೆಂಗಿ ಅವರು ಬಂದು ನಮ್ಮನ್ನೆಲ್ಲ ದುಬ್ಬ ಹೋಗಿ ಹೋಗಿಬಿಡ್ತಾರೆ ನಮ್ಮ ನಮ್ಮೂರಾಗ ಜಗಳ ಹಸ್ತಾರು ನಮ್ಮ ಕೈಯಾಗ ಬಡ್ಗಿ ಕೊಡ್ತಾರೋ ಅವ್ರು ನಮ್ಮನ್ನು ಜಗಳಾಡಕ್ಕೆ ಹಚ್ಚಿ ಕಂಪ್ಲೀಟ್ ಕೊಡಿಸಿ ಅವರ ನಮ್ಮನ್ನು ಬಿಡಿಸಿ ಹಿರಿಯರಾಗಕ್ಕೆ ಕೊಡ್ತಾರೆ ಅದಕ್ಕೆ ನೀವು ಏನು ಮಾಡಬೇಡ ದಯಮಾಡಿ ವಾಗ ತ್ಯಾಗ ದುಡಿರಿ ಧರ್ಮದಿಂದ ನೆಡೀರಿ ನಮ್ಗೆ ಯಾರು ಕೊಟ್ಟರು ನಮಗೇನೋ ಹೊಡೆ ತುಂಬಂಗಿಲ್ಲ ನಮಗೆ ಬೂಮ್ ತಾಯಿ ಕೊಡಬೇಕು ಮಳೆ ಆಗಬೇಕು ಬೆಳೆ ಬರಬೇಕು ಇನ್ನೂ ನಾವು ಸಾವಿರಾರು ಮಂದಿಗೆ ಅನ್ನ ಹಾಕುವಂಥ ರೈತರು ಅದೇ ನಾವು ಯಾಕೆ ಕೈ ಹೊಡಿಬೇಡು ನೋ ಮರೇ ಅವ್ರದ್ದು ಯಾವುದಕ್ಕೆ ಬೇಕು ನಮಗೆ ಯಾರ್ದು ಬೇಕಾಗಿಲ್ಲ ದೇವ್ರ್ಯಾ ಕೇಳೋನು ಬೂಮ್ ತಾಯಿ ಕೇಳೋನು ಆದ್ರೆ ನಮಗೆ ಬರ್ತೈತಿ ಅದಕ್ಕೆ ತಗ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಅವರು ಹೋರಾಟಗಾರ ಈಗ ನಾವು ನೋಡಕತ್ತೇವೆ ಎಣ್ಣೆ ನಂಜುಡ್ ಸ್ವಾಮಿ ಗೊತ್ತೇನೋ ಕಾಣ್ತಾರೆ ಕಾಣ್ತಾರೆ ನಮಗೂ ಒಂದು ಹಿಟ್ಟು ಅವ್ರ ಒಟ್ಟು ದನಿ ಎತ್ತಲಿ ನಾವು ಎಲ್ಲ ನಿಮ್ಮ ಕೂಡ ಇರ್ತೇವ್ರಿ ರೈತರು ನಾವು ಎಲ್ಲರೂ ನಿಮ್ಮ ಕೂಡ ಇರ್ತೇವಿ ನಿಧಾನಸೌಧದಾಗ ದನಿ ಎತ್ತ್ರಿ ಯಾಕಂದ್ರೆ ಒಟ್ಟರು ಗಟ್ಟು ಅದ ಜಗಳಾಡೋಕ ಹತ್ತಾರ ಅಂತೇಳಿ ನಾವು ಗಪ್ ಕುಂದ್ರದಾಗೈತಿ ಈಗ ನೋಡಿರಿ ನೀವು ಮಾನ್ಯ ಒಂದಿಬ್ರು ಎಷ್ಟು ಮಜಾ ಆದ್ರಿ ಕುಡುಕರು ಕುಡ್ಕರು ಹೆಂಗೆ ಜಗಳಾಡ್ತಾರಲ್ಲ ಕುಡುಕರು ಜಗಳ ಅಂಗಳ್ ಹುಡುಗರು ಜಗಳ ಗಂಡ ಹೆಂತಿ ಜಗಳ ವಕೀಲರ ಜಗಳ ರಾಜಕಾರಣಿ ಜಗಳ ಇವು ಜಗಳ ಕಾಯಂ ಜಗಳ ಅಲ್ಲಿವು ಇವೆಲ್ಲ ಮಂತ್ರ ಮಾಡ್ಕಾಯಿ ಹೋಗು ಜಗಳ ಇವು ಕುಡುಕರು ಜಗಳ್ಯಾಡ್ದಾಗ ಮಾಡ್ತಾರೋ ಅವ್ರು ಚೆನ್ನಾಗಿ ಮುಂದೆ ಒಂದಾಗಿರ್ತಾರೆ ಮತ್ತು ರಾಜಕೀಯ ಅವ್ರು ಜಗಳಾರ್ದಾಗ ಮಾಡ್ತಾರೋ ಅವ್ರಲ್ಲಿ ವಿಧಾನಸೌಧದಾಗ ಅವ್ರು ನೋಡ್ರಿ ಒಟ್ಟರು ಕೂಡ ಒಂದಕ್ಕೆ ಕೋಲಿಯಾಗಿರ್ತಾರೋ ಒಂದಕ್ಕೆ ಕೋಲೆ ಒಂದಪ್ಪ ಒಂದ ತಾಡಿನಾಗ ಊಟ ಮಾಡ್ತಾರ ಅವ್ರು ಜಗಳನ ಜಗಳ ಅಲ್ಲ ದಯಮಾಡಿ ಅವ್ರ ಅವ್ರ ಜಗಳ ಜಗಳನ್ನ ನಂಬಕ್ಕೆ ಹೋಗ್ಬೇಡ್ರಿ ಮತ್ತು ಗಂಡ ಏತಿ ಕುಡ್ಕೊಂಡು ಏತಿ ಗಂಡ ಐತಿ ಜಗಳ ಕೇಳಿದ್ರೆ ಅವ್ರು ಮತ್ತೆ ಹೆಂಗ್ ಜಗಳಾಡಿ ಮತ್ತು ಅವ್ರು ಒಂದು ಹಾಗೆ ಹತ್ತಾರೆ ಅದಕ್ಕೆ ನಾವೆಲ್ಲರೂ ನಾವೆಲ್ಲರೂ ಯಾವ್ದು ಜಾತಿ ಭೇದ ಏನು ಬೇಡ ನಾವು ರೈತರು ಅನ್ನೋದೊಂದು ಜಾತಿಯನ್ನು ಹಿಡ್ಕೊಂಡು ನಾವು ರೈತರು ಅನ್ನೋದನ್ನ ನಾವು ರೈತರು ಅನ್ನೋದೊಂದು ಜಾತಿ ಹಿಡ್ಕೊಂಡು ನಾವೆಲ್ಲ ಹೋರಾಟ ಮಾಡೋನು ಸುಡ್ಗಾಳ ಜಾತಿ ಗದ್ಲಾಗಿ ಬಿಟ್ಟಾರ ಜನ ಜಾತಿಗೆ ಆದ್ಯತೆ ಮರಳ ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ ಹತ್ತಿ ಉರ್ತೈತಿ ಜಾತಿ ಊರಿ ಅವ್ರವ್ರ ಜಾತಿ ಅವ್ರಿಗೆ ವೈರಿ ಬುದ್ಧಿ ಇದ್ದವರು ಮ್ಯಾಲಕ್ಕೆ ಆದವ್ರೆ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ ಎಲ್ಲಿ ಹೋದರು ಸೇರಿಕೆ ಇಲ್ಲ ಹೋಗು ಬಂಟಿದ್ದು ಬಿಸುತರಕಿ ಇಲ್ಲ ಜಾತಿ ಜಾತಿ ಒಳಗೆಲ್ಲ ಸೇರಿಕಿ ಜಾತಿ ಚಪ್ಪರಿಕೆಲ್ಲ ತೂತಿನ ನೇರಿಕೆ ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ ಬರುವಾಗ ಬೆಣ್ಣಿಂದ ಬರದಿಲ್ಲ ಜಾತಿ ನಡುವ ಬಂದ ಇದು ಹತ್ಕೊಂಡೈತಿ ಜಾತಿ ಬೆಣ್ಣೆ ಹತ್ತಿ ಜನ ಹೊಂಟಾರೋ ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ ನಾವೆಲ್ಲರೂ ಮಾನವರು ಬೂಮ್ ತಾಯಿ ಮಕ್ಕಳ ನಾವೆಲ್ಲರೂ ದು ಬುಮ್ದಾಗ ದುಡು ರೈತರು ಏನಿದೆವಲ್ಲ ನಾವು ನಿಜವಾಗ್ಲೂ ಭೂಮಿ ತಾಯಿ ಮಕ್ಕಳ ಈಗ ನೋಡ್ರಿ ಕಸಬಾರಿಗಿ ಕತ್ತಿ ಕಸಬಾರಿಗಿ ತಿತ್ತೈತಿ ಹಂದಿ ಹೆಸಗಿ ತಿತ್ತೈತಿ ಜಗತ್ತಿನಾಗ ಜಡ ರೊಕ್ಕ ತಿನ್ನಾಕತ್ತೈತೆ ರೊಕ್ಕ ತಿನ್ಕತ್ತೈತಿ ಅದಕ್ಕೆ ಬರೇ ಬಿತ್ತುವುದಿಲ್ಲ ಇದು ತಗರಿ ಹಾಕೋದು ರೊಕ್ಕ ಬರೀ ರೊಕ್ಕ ನತ್ತೇವೆ ಎಲ್ಲರೂ ಹೊಟ್ಟೆ ಕಣಿಕಿ ಮತ್ತು ನಿಮ್ಗೊಂದು ಹೇಳ್ತೀರಿ ಗೊಬ್ಬರ ಈ ಸುಡ್ಗಾಡು ಗೊಬ್ಬರ ಹಾಕಿ ಭೂಮಿ ಕೆಡಕ್ಕೆ ಹೆಂಡಿಗೆ ದನ ಕಟ್ಟ್ರಿ ಆಕಳ ಕಟ್ಟ್ರಿ ಎತ್ತ ಕಟ್ಟರಿ ಎಮ್ಮಿ ಕಟ್ಟರಿ ಹೈನ ಉಂಡ್ರಿ ತಾಕತ್ತು ರಾ ರೀ ಭೂಮಿಗೆ ಹೆಂಡಿ ಹೆಂಡಿ ಗೊಬ್ಬರ ಹಾಕಿರಿ ಚಲೋ ತಂಗ ಬೆಳಿ ಬರ್ತಾವೆ ಈ ಸುಡ್ಗಾಡು ಗೊಬ್ಬರ ಹಾಕ್ತೀವಿ ಕಂಡಪಟ್ಟಿ ರೊಕ್ಕ ಕೊಡ್ತೀವಿ ನಾವು ಹಾಕಿದ ರೊಕ್ಕದಟ್ಟು ಬೆಳಿ ಬರುವುದಿಲ್ಲ ನಾವು ಹಾಕಿದಟ್ಟು ರೊಕ್ಕದಟ್ಟು ಬೆಳಿ ಬರುವುದಿಲ್ಲ ಆಳ ಹಂಗೆ वला हिंग एणे कोटर हुळासल एण वड्रे हुळास यवाल्व पो मागतार मंदिवल गुळगी कोडतार जड हगवल्यू हो चूज नौ, मार गुळी कोडतार आपलं हो बरे हंग गुळगी नुंगे नु दस चाचक जड होुळ दगड मान् माते वकील पोलिसरदार पौजारदार एल ತುಡುಗು ಮಾಡೋದು ನಿತ್ತಿಲ್ಲ ಬುಡದಾಡೋದು ನಿತ್ತಿಲ್ಲ ಕೋರ್ಟ್ ಕಚೇರಿ ನಿತ್ತಿಲ್ಲ ಸೂರ್ಯ ಹೊಂಡುವುದು ನಿತ್ತಿಲ್ಲ ಸೂರ್ಯ ಮುಳುಗುದು ನಿತ್ತಿಲ್ಲ ಯಾವುದು ನಿತ್ತಿಲ್ಲ ದಿನನಿತ್ಯ ಎಲ್ಲ ನೆಡೋದು ನೆಡುದ್ರಾಗ ನಾವು ದುಡ್ದು ನಾವು ದುಡ್ದು ನಾವೆಲ್ಲರೂ ಧರ್ಮದಲ್ಲಿ ಅಂತ ಹೇಳ್ತಾ ಇವತ್ತು ಒಂದೇ ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡೋಲ್ಲ ಇಟ್ಟೋದಕ್ಕೆ ಹೇಳೋರು ಅವರ ಪುರಾಣ ಹೇಳೋರು ಅವರ ಬದ್ದಿ ಕತ್ತಿನವರು ಅವರ ಚೂಟು ಕೂಸಿ ಚೂಟವ್ರು ಅವರ ತೊಟ್ಲ ತೂಗವರು ಅವರ ಅಲ್ಲಿ ಕಾಯ್ದೆ ಮಾಡಿ ಮುಂದೆ ಇವ್ರು ಏನು ಕತ್ತಿ ಕಾವ್ತಿರ್ತಾರೆ ಎದಕ್ಕೆ ಹೋಗಿರ್ತಾರೆ ಅಲ್ಲಿ ಅಲ್ಲಿ ಎದಕ್ಕೆ ಹೋಗಿರ್ತಾರೆ ಇವರು ಆ ಕಾಯ್ದೆ ಮಾಡಿ ಮುಂದೆ ನಮ್ಮ ಹಳ್ಳಿಗಳಾಗ ರೈತರಿಗೆ ಹಿಂಗೈತಿ ಐತಿ ನೀವು ಹಿಂಗೆ ಮಾಡ್ರಿ ಅಂತ ಹೇಳುವಂಥವ್ರು ಒಬ್ಬರೂ ಇಲ್ಲ ಈಗ ಸ್ವಾಮಿಗಳು ಒಬ್ಬೊಬ್ಬರು ಊರಿಗೆ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಬ್ಬೊಬ್ರು ಇರ್ತಾರೆ ಏನು ಅವ್ರು ಒಂದು ಊರಾಗ ಒಂದು ಊರು ಜನ ಮೇಲೆ ಒಂದು ಊರಿಗೆ ಕೊಟ್ಟಂಗೆ ಆಗಿರ್ತೈತಿ ಅವ್ರು ಆ ಮಡ್ದಾಗ ಕಾಕೋತ ಬಿಟ್ಟಿರ್ತಾರೆ ಅವ್ರ ಮಾತು ಯಾರು ಕೇಳಬೇಕು ನೀವೆಲ್ಲರೂ ನೀವೆಲ್ಲರೂ ಒಕ್ಕಟ್ಟಾಗಿ ಸ್ವಾಮಿಗಳ ಮುಂದೆ ಹಾಕ್ಕೊಂಡು ಎಲ್ಲರೂ ಕೂಡಿ ಹತ್ರ ಎಲ್ಲ ಆಕೈತಿ ಎಲ್ಲ ಸುದ್ದಾಕೈತಿದೆ ಮತ್ತು ಏನಕ್ಕ ಅಂದರೆ ನಿಮ್ಮ ರಾಜಕೀಯ ಅವ್ರ ಬೇಡ ನಿಮ್ಮ ರೂಪಾಯಿ ಬೇಡ ನಮಗೆ ಹೆಣ್ಣು ಲಗ್ನ ಮಾಡೋಕೆ ಮತ್ತು ನಿರ್ನೂ ನೋಡಕ್ಕೆ ಸಣ್ಣ ಒಂದಿಟ್ಟು ವಯಸ್ಸಿನಾಗ ಒಂದು ಎರಡು ತಿಂಗಳ ಮೂರು ತಿಂಗಳ ಕಮ್ಮಿದ್ರಾಗ ಲಗ್ನ ಮಾಡಿದ್ರೆ ಹಿಡ್ಕೊಂಡು ಕಚೇರಿಗೆ ಹಾಕ್ತಾರೆ ಅದು ಓಡಿ ಹೋದವ್ರು ಓಡಿ ಹೋದವ್ರು ಅವ್ರನ್ನ ಕಚೇರಿ ಇಲ್ಲಕ್ಕಾಗೋದಿಲ್ಲ ಓಡಿ ಹೋದವ್ರನ್ನ ಏನೂ ಮಾಡೋದಿಲ್ಲ ಮತ್ತು ಲಗ್ನ ಮಾಡಿದವ್ರನ್ನ ಅಪ್ಪ ಅವ್ನ ಓದ್ಕೊ ಒಳಗೆ ಹೋಗುತ್ತಾರೆ ಇದು ಎಂಥ ಕಾಯ್ದೆ ಎಂಥ ಕಾಯ್ದೆ ತಂದೆ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಯಾರೀಗ ಇಲ್ಲ ಅಧಿಕಾರ ಆದ ಗಂಡ ಬಡಿಯಂಗಿಲ್ಲ ಮದುವೆ ಹೆಂಗೆ ಕಂಡಿ ಕಣ್ಣಿಗೆ ಹಿಡಿಯಂಗಿಲ್ಲ ತುಡುಗು ಮಾಡೋರ್ನ ಏನೂ ಇಲ್ಲ ಅದಕ್ಕೆ ನೀವಕ್ಕೆ ನೀವು ದುಡ್ದು ಯಾವ ಹಳ್ಳಿಗಳಾಗ ಎಚ್ಚರಾಗಿ ನಮ್ಮ ಹಳ್ಳಿ ಜನರನ್ನು ಜಾಗೃತ ಮಾಡಿ ನಮ್ಮ ಹಳ್ಳಿಗಳ ಜನರ ಜಾಗ್ರತೆ ಮಾಡಿ ಹಳ್ಳಿ ಹಳ್ಳಿಗಳು ನಮ್ಮ ರೈತ ಸಂಘದ ಮಂದಿ ಹೇಳ್ಬೇಕು ಯಾಕಂದ್ರೆ ಇನ್ನೂರು ಮತ್ತೆ ನಾಡಿನ ಇಲೆಕ್ಷನ್ ಬಂದು ನಿಮಗೆ ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ನಿಮ್ಮನ್ನು ಹಂಗೆ ಮಾಡ್ತೇವೆ ನಿಮ್ಮನ್ನು ಹಿಂಗೆ ಮಾಡ್ತೇವೆ ಏನೇನು ಹೇಳಿ ಬಿಡ್ತಾರೆ ಹೋಗಿಬಿಡ್ತಾರೆ ಐದು ವರ್ಷಕ್ಕೆ ಕಮ್ಮಿ ಬರ್ತಾರೆ ನಿಮ್ಗೊಂದು ಹೇಳ್ತೀನಿ ಪಕ್ಕ ನೆಪ್ಪಿಟ್ಕೊಳ್ರಿ